ವೀಲ್ ಬೋಲ್ಟು ನಟ್ಟುದ್ರೋಗಿತ್ತು ಸರಿ, ಬೋಲ್ಟ್ ಅಲ್ಲ ನೋಡ್ಬೋದು, ಎರಡು ನಟ್ ಅದು ಏನು ಕುದ್ರೋಗೈತೆ ಅನ್ನೋದೇ ಗೊತ್ತಿಲ್ಲ, ಉದ್ರೋಗ್ಬಿಟ್ಟೈತೆ.
ಇಲ್ಲಿ ನಿಲ್ಲಿಸ್ದವನು ಊಟಕ್ಕೆ ಹೋಗಿದ್ದಾನೆ, ಹ್ಯಾಂಡ್ ಬ್ರೇಕ್ ಹಾಕಿಲ್ಲ. ಗಾಡಿ ಉಳ್ಕೊಂಡು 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 ಅಲ್ಲಿವರೆಗೂ ಹೋಯ್ತು. ನಾನು ಯಾಕೆ ಗಾಡಿ ಹಿಂಗೆ ಹೋಗ್ತೈತೆ ಅಂತ ನೋಡಿ ಗಾಡಿ ಮೊಬೈಲ್ ಇಲ್ಲೇ ಬಿಸಾಕಿ ಇಳ್ದು ಓಡೋಗಿ ಗಾಡಿ ಹ್ಯಾಂಡ್ ಬ್ರೇಕ್ ಹಾಕಿ ಬಂದೆ. ಏನಣ್ಣ ನೀನು thanks ಹೇಳಿದ್ರೆ ಏನು ಪ್ರಯೋಜನ ಇಲ್ಲ.
ಅಂತೂ ಇಂತೂ ಬೆಂಗಳೂರು ರೀಚ್ ಆಗಿದ್ದ. ಇದು ನೆಲಮಂಗ್ಲಕ್ಕೆ ಬಂದರೆ ಬೆಂಗಳೂರಿಗೆ ಬಂದಂಗೆ ಅಂದ್ಕೊಂಬಿಡಿ. ಇಲ್ಲಿಂದ ಇನ್ನು half an hour journey Yeshwanthpur. ಯಾರು ಬಂದಿಯಾರು ನೋಡಿ, ಯಾರು ಗೊತ್ತಾಯ್ತಾ ಇವರು?
ಏನ್ ಸ್ವಾಮಿ ನೀವಿಲ್ಲಿ?
ಗೊತ್ತಾಗಿರಲ್ಲ. ಯಾವ ಊರು ನಿಂದು?
ನಮ್ದು ಇಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ಲಾಸ್ಟ್ ವ್ಲಾಗ್ ನೋಡಿದ್ರು ಗೊತ್ತಿರುತ್ತೆ, ಪೆಟ್ರೋಲ್ ಬಂಕಲ್ಲಿ ಗಾಡಿ ಹಾಕಿ ಮಲಗಿದ್ದು. ಈಗ ಹೋಗಿ ಡೀಸೆಲ್ ಎಲ್ಲ ಹಾಕ್ಸ್ಕೊಂಡು ಬಂದಿದ್ದಾಯಿತು. ಲಾಸ್ಟ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿದ್ದು. ಈಗ ಇಲ್ಲಿಂದ ಈ ವ್ಲಾಗ್ ಕಂಟಿನ್ಯೂಷನು. ಬನ್ನಿ, ಇವಾಗ ಇಲ್ಲಿಂದ ಚಿಕ್ಕೋಡಿಯಿಂದ ಹೊರಡುವಂಥ ಟೈಮು. ಇಷ್ಟು ಲೇಟ್ ಯಾವತ್ತೂ ಆಗಿಲ್ಲ. ನಾನು ಇಷ್ಟು ವರ್ಷ ಈ ಲೈನಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ. ನೈಟ್ ಬಂದು ಮಲ್ಕೊಂಡು ಬೆಳಗ್ಗೆ 7 ಗಂಟೆವರೆಗೂ ಮಲಗಿ 8 ಗಂಟೆಗೆ ಬಿಡ್ತಾ ಇರೋದು ಇದೇ ಫಸ್ಟ್ ಟೈಮು. 8 ಗಂಟೆ ಟೈಮ್ ಆಗೋಯ್ತು. 7 ಗಂಟೆಗೆ ಎದ್ದಿದ್ದು, ಎಲ್ಲ ಫ್ರೆಶ್ ಆಗಿ. ಈ ಪೆಟ್ರೋಲ್ ಬಂಕರೆಲ್ಲ ನಮ್ಮ ಫ್ರೆಂಡ್ಸೇನೆ, ಇವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಇಷ್ಟೊಂದು ಮಾತಾಡ್ಕೊಂಡು ನಿಂತಿದ್ವು ಅದು ಇದು ಅಂತ. ಇವಾಗ ಫೈನಲಾಗಿ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಬನ್ನಿ, ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ಟರೆ ಸ್ವಲ್ಪ ನಾನ್ ಸ್ಟಾಪಾಗಿ ಹೊಡಿಬೇಕು, ಬಿಸಿಲೇನಿಲ್ಲ ಅಷ್ಟೊಂದು, ಏನು ಸಮಸ್ಯೆ ಇಲ್ಲ. ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೋಗಿ ಖಾಲಿ ಮಾಡೋದು, ಹಂಗಾಗಿ ಆರಾಮಾಗಿ ಹೋಗ್ಬೋದು, ಅರ್ಜೆಂಟ್ ಏನಿಲ್ಲ. ಬನ್ನಿ, ಫಸ್ಟ್ ಇಲ್ಲಿಂದ ಬಿಡೋಣ. ಮುಂದೆ ಟೀ ಶಾಪ್ ಐತೆ ಇಲ್ಲೇ ಒಂದು 100 ಮೀಟ್ರಿಗೆ, ಅಲ್ಲಿ ಗಾಡಿ ಸೈಡ್ಗೆ ಹಾಕಿ ಹಂಗೆ ಟೀ ಕುಡ್ಕೊಂಡು ಹೋಗ್ಬಿಡೋಣ, ಲೆಮನ್ ಟೀ. 9:15 ಆಯಿತು ಹತ್ತರ್ಗಿ ಟೋಲಿಗೆ ಬರೋ ಅಷ್ಟೊತ್ತಿಗೆ. ಹತ್ತರ್ಗಿ ಟೋಲೆಲ್ಲ ಪಾಸ್ ಮಾಡ್ಕೊಂಡು ಇಲ್ಲ ಮುಂದೆ ಟಿಫನಿಗೆ ಸೈಡ್ಗೆ ಹಾಕೋಣ. ಆಲ್ರೆಡಿ 9:15 ಲೈಟಾಗಿ ಅವಲಕ್ಕಿ ಸಿಗುತ್ತೆ, ಇಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಡಯಟ್ಗೂ ಕೂಡ ಸೆಟ್ ಆಗುತ್ತೆ ಅದು. ಹಾಗಾಗಿ ಲೈಟಾಗಿ ಅವಲಕ್ಕಿ ತಿನ್ಕೊಂಡು ಸೀದಾ ಹೋಗೋಣ ಬನ್ನಿ. ಆ್ಯಕ್ಚುಲಿ ಪ್ರತಿ ಟ್ರಿಪ್ಪು ಟಿಫನ್ಗೆ ನಿಮಗೆ ಗೊತ್ತಿದ್ದಂಗೆ ಹುಬ್ಳಿ ಧಾರವಾಡ ಬೈಪಾಸ್ಗೆ ಹೋಗ್ಬಿಡ್ತಾ ಇದ್ವಿ ನಮ್ಮ ರೆಗ್ಯುಲರ್ ಹೋಟ್ಲಿಗೆ. ಇವತ್ತು ಇಲ್ಲೇ ಮಾಡ್ತಾಯಿದ್ವಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಟ್ಟೈತೆ ಇವತ್ತು. ಆರಾಮಾಗಿ ಹೋಗೋಣ ಬನ್ನಿ, ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ ಲೈಟಾಗಿ. ಇವತ್ತಿನ ನಮ್ಮ ಟಿಫನ್ ಬಂದು ಪೋಹ ಅವಲಕ್ಕಿ ನೋಡ್ಬೋದು. ಒಳ್ಳೆ ಅವಲಕ್ಕಿ ತಿನ್ಕೊಂಡು ಹೋಗೋಣ. ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸಿ ಬಂದಿದ್ದೀವಿ ನೋಡಿ, ನಮ್ಮ ಗಾಡಿ ಎಲ್ಲ ಐತೆ. ಟಿಫನ್ ಮಾಡ್ಕೊಂಬಂದು ಒಂದು 10 ನಿಮಿಷ ವೆಯ್ಟ್ ಮಾಡಿದೆ, ಎರಡೂ ಗಾಡಿನೂ ತೆಗಿತಿಲ್ಲ. ಯಾವ್ದಾನ ಗಾಡಿ ತೆಗೆದ್ರೆ ಹೋಗ್ಬೇಕು. ಇವಾಗ ಈ ಗಾಡಿಯವ್ರು ಬಂದಿದ್ದಾರೆ, ಹೋಗೋಣ. ಗಾಡಿ ತೆಗೆದ ತಕ್ಷಣ ಗಾಡಿ ಏನೋ ಆಗ ಆಕ್ಸಿಡೆಂಟ್ ಆಗ್ಬಿಡೈತೆ ನೋಡಿ. ಏನಕ್ಕಾಗ ಹಂಗ ಹೊಡೆದೈತಾವ ಅಣ್ಣ ಗೊತ್ತಿಲ್ಲ, ಇದ್ದಾಗ ಆಗಿರೋದ ಹೆಂಗಾಗೈತೋ ಗೊತ್ತಿಲ್ಲ. ಒಟ್ಟು ಈ ಕಟ್ಟೆ ಹತ್ಬಿಟ್ಟು ಹೋಗಿ ಗುದ್ದಿರೋದು ಗಾಡಿನ. ಇಲ್ಲೇ ರೋಡ್ ಇಷ್ಟೊಂದು ಜಾಮ್ ಆಗೈತೆ. ಓ, ಇಲ್ಲೊಂದು ಗಾಡಿ ದಬಾಕೊಂಡೈತ್ ಗುರು, ಪೆಟ್ರೋಲ್ ಟ್ಯಾಂಕರೇ. ಅಲ್ಲೇ ಅದು ಬೇರೆ ಇದು ಬೇರೆ, ಅದಕ್ಕೆ ಇದಕ್ಕೆ ಏನು ಸಂಬಂಧ?
100 ಮೀಟ್ರ್ ಹಿಂದೆ ಅದಾಗಿರೋದು ಪೆಟ್ರೋಲ್ ಟ್ಯಾಂಕರೇ, ಇದು ಪೆಟ್ರೋಲ್ ಟ್ಯಾಂಕರೇ. ಹೆಂಗ್ ಎರಡೆರಡು ಗಾಡಿ ಆಕ್ಸಿಡೆಂಟ್ ಅದು ಅನ್ನೋದೇ ಗೊತ್ತಿಲ್ಲ ನೋಡಿ. ಪೆಟ್ರೋಲ್ ಎಲ್ಲ ಸೋರೈತಾ? ಇಲ್ಲ, ಪೆಟ್ರೋಲ್ ಏನು ಓಪನ್ ಇಲ್ಲ. ಏನ್ ಕತೆನೋ, ಎರಡು ಗಾಡಿ 100 ಮೀಟರ್ ಒಳಗೆ ಎರಡು ಪೆಟ್ರೋಲ್ ಟ್ಯಾಂಕ್ ಆಕ್ಸಿಡೆಂಟ್ ಆಗಿದೆ. ಪೆಟ್ರೋಲ್ ಡೀಸೆಲ್ ಟ್ಯಾಂಕರ್ಗಳವು. ಹೆಂಗಾಗೈತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎರಡೂನು ಏನು ಗುದ್ಕೊಂಡಿಲ್ಲ, ಏನಿಲ್ಲ, ಅದು ಪಾಡಿಗೆ ಅದೋ ಗೋಡೆ ಗುದ್ದೈತೆ, ಇದು ಬಂದು ಇಲ್ಲಿ ದಬ ಹಾಕೊಂಡೈತೆ. ಗಾಡಿನ ಅಲ್ಲಿಂದ ಸೀದಾ ಬೆಳಗಾವಿ ಬೈಪಾಸಲ್ಲಿ ತೊಗೊಂಬಂದು ನಿಲ್ಸಿ ಗಾಡಿ ಗ್ರೀಸ್ ಹೊಡಿಸ್ತಾ ಇದ್ದೀನಿ ನೋಡಿ. ಗ್ರೀಸ್ ಹೊಡಿಸಿ ಮತ್ತೆ ಎರಡು ಬೋಲ್ಟ್ ಉದ್ರೋಗ್ಬಿಟ್ಟಿತ್ತು, ವೀಲ್ ಬೋಲ್ಟು ನಟ್ಟು ಉದ್ರೋಗಿತ್ತು, ಸರಿ ಬೋಲ್ಟ್ ಅಲ್ಲ ನೋಡ್ಬೋದು. ಎರಡು ನಟ್ ಅದು ಏನು ಕುದ್ರೋಗೈತೆ ಅನ್ನೋದೇ ಗೊತ್ತಿಲ್ಲ, ಉದ್ರೋಗ್ಬಿಟ್ಟೈತೆ. ತಗೊಳೋಣ ಅಂತ ಕೇಳಿದ್ವಿ, ಬಟ್ ಇಲ್ಲಿ ಸಿಗ್ತಾ ಇಲ್ಲ. ಹಂಗಾಗಿ ಹಂಗೆ ಮುಂದೆ ಎಲ್ಲ ಹೋಗಿ ಹುಬ್ಳಿ ಬೈಪಾಸಲ್ಲಿಗೆ ನಾವು ತೊಗೊಂಡು ಫಿಟ್ ಮಾಡ್ಕೊಂಡು ಹೋಗೋಣಂತೆ. ಗ್ರೀಸಿಂಗ್ ಎಲ್ಲ ಮಾಡಿಸಿದ್ದಾಯ್ತು. ನಾವಂತೂ ಪ್ರತಿ 2 ಟ್ರಿಪ್ಗೆ ಒಂದ್ಸಾರಿ ಗ್ರೀಸ್ ಮಾಡಿಸ್ತೀವಿ. ಅಂದರೆ ಪ್ರತಿ 3000 ಕಿಲೋಮೀಟ್ರಿಗೆ ಒಂದ್ಸಾರಿ ನಮ್ಮ ಗಾಡಿ ಗ್ರೀಸಿಂಗ್ ಮಾಡಿಸ್ತೀವಿ. ನಮ್ಮ ಎಲ್ಲ ಗಾಡಿಗಳಿಗೂ ಅಷ್ಟೇ, 2.5ರಿಂದ 3000 ಕಿಲೋಮೀಟ್ರಿಗೆ ಒಂದ್ಸಾರಿ ಗ್ರೀಸಿಂಗ್ ಮಾಡಿಸ್ತೀವಿ. ಇನ್ನು ಕೆಲವರು ಕೆಲವು ಥರ, ಕೆಲವರು 5-5 ಸಾವಿರ ಕೊಡಿಸ್ತಾರೆ, ಕೆಲವರು ಪ್ರತಿ ಒಂದು ಟ್ರಿಪ್ಗೂ ಓಡಿಸೋರು ಇದ್ದಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾವು ಮಾತ್ರ 3000 ಕಿಲೋಮೀಟ್ರಿಗೆ ಒಂದ್ಸಾರಿ ಗಾಡಿ ಗ್ರೀಸಿಂಗ್ ಮಾಡಿಸೋದು. ಗೌರ್ಮೆಂಟ್ ಬಸ್ಸರ್ ಮಾತ್ರ ಯಾಕಿಷ್ಟು ರ್ಯಾಶಾಗಿ ಗಾಡಿ ಓಡಿಸ್ತಾರೋ ಗೊತ್ತಿಲ್ಲ ನಮ್ಗಂತೂ. ಅಲ್ಲಿ ಹಾಕಿದಾರಲ್ಲ ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತ, ಅದನ್ನ ತೆಗಿಸ್ಬಿಟ್ಟು ಸುಮ್ಮನೆ ಲಾರಿಯವ್ರ ಮೇಲೆ ದಯೆ ಇರಲಿ ಅಂತ ಹಾಕೊಳ್ರಿ. ಯಾಕೆ ಬಂದು ಸುಮ್ಮನೆ ಹಿಂಗೆ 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 ನುಗ್ಗಿಸ್ತೀರಾ? ಲೆಫ್ಟ್ ಸೈಡಿಂದ ಓವರ್ಟೇಕ್ ಮಾಡ್ತಾರೆ ಗುರು, ಮನೆ ಮರ್ಯಾದೆ ಇಲ್ದವ್ರು. ಜಾಗನೇ ಇರಲ್ಲ ಅಲ್ಲಿ, ಮಣ್ಣಿನ ರೋಡ್ ಅದು, ಅಲ್ಲಿ ಬಂದು ಓವರ್ಟೇಕ್ ಮಾಡ್ತಾರೆ. ಈ ಗಾಡಿನೂ ಅಷ್ಟೇ, ಇದು ಆ ಲಾರಿ ಮುಂದೆ ಇನ್ನೊಂದು ಗಾಡಿ ಐತೆ, ಸೇಮ್ KSRTC, ಅದು ಅಷ್ಟೇ ಲೆಫ್ಟ್ ಸೈಡಿಂದ ಬಂದು ಓವರ್ಟೇಕ್ ಹೊಡಿತು. ಇನ್ನು ಸ್ವಲ್ಪ ವರ್ಷಗಳು ಹೋದ್ರೆ, ಹೆಚ್ಚು ಕಡಿಮೆ ಇನ್ನೊಂದು 5-10 ವರ್ಷ ಹೋದ್ರೆ ಇಂಡಿಯಾದಲ್ಲಿ ಪೂರ್ತಿ ಇದೇ ಗಾಡಿಗಳಾಗುತ್ತೆ. ಇನ್ನೇನು ಮುಂದೆ ಹೋಗ್ತಾ ಇತ್ತು 40 ಫೀಟ್ ಕಂಟೈನರು ಆಲ್ಮೋಸ್ಟ್ ಇವೇ ಆಗ್ಬಿಡ್ತಾವೆ ಗಾಡಿಗಳು. ನಮ್ಮ ಓಪನ್ ಗಾಡಿಗೆ ವ್ಯಾಲ್ಯೂ ಇರಲ್ಲ ಇನ್ನು 10 ವರ್ಷ ಹೋದ್ರೆ. ಇನ್ನು 10 ವರ್ಷ ಬಿಟ್ಟು ನೋಡಿ ಈ ವಿಡಿಯೋನ, ಇನ್ನು 10 ವರ್ಷ ಬಿಟ್ಟು ಇದ್ರೆ ಹಾಕ್ತೀನಿ. 100% ಓಪನ್ ಗಾಡಿಗೆ ವ್ಯಾಲ್ಯೂ ಇರಲ್ಲ, ಎಲ್ಲ 40 ಫೀಟ್ ಕಂಟೈನರ್ಗಳೇ ಆಗ್ತವೆ. ಆಲ್ಮೋಸ್ಟ್ ರೋಡಲ್ಲಿ ಓಡಾಡೋ 70 to 80% ಅದೇ ಗಾಡಿಗಳು ಇರ್ತದೆ. ಇನ್ನೊಂದು 10 ವರ್ಷ ಹೋದ್ರೆ ಇಂಡಿಯಾದಲ್ಲಿ ಹತ್ರದಿಂದ ತೋರಿಸ್ತೀನಿ ಕಂಟೈನರ್ ಎಷ್ಟು ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ ಅಂತ.
ಕಂಟೈನರ್ ತೋರಿಸ್ತೀನಿ ಅಂದೆ, ಆ ಕಂಟೈನರ್ ಕೈಗೆ ಸಿಗ್ಲಿಲ್ಲ, ಹಂಗೆ ಹೋಗ್ಬಿಡ್ತು. ಫುಲ್ಲು ಫಾಸ್ಟ್ ಅವರು, ನಮ್ಮ ಗಾಡಿ ಅಷ್ಟು ಸ್ಪೀಡಾಗಿ ಹೊಡೆಯೋಕ್ಕಾಗಲ್ಲ, ಮೈಲೇಜ್ ಬರಲ್ಲ.
ಹಂಗಾಗಿ ಆರಾಮಾಗೆ ಬಂದೆ ಸೀದಾ ಬಂಕಾಪುರ ಟೋಲು. ಊಟ ಗೀಟ ಮಾಡಿಕೊಂಡು ಇಲ್ಲೇ ಎಲ್ಲನ ಮುಂದೆ ಹೋಗ್ಬೇಕು. ನೋಡೋಣ ಬನ್ನಿ, ಇಲ್ಲೇ ರೈಟ್ ಸೈಡಲ್ಲಿ ಒಂದು ಹೋಟ್ಲ್ ಐತೆ, ಹೋಟ್ಲ್ ಊಟನೇ ಇವತ್ತು, ಅಡುಗೆ ಮಾಡ್ಕೊಳಕ್ಕಾಗಲ್ಲ. ಇವತ್ತಿನ ನಮ್ದು ಊಟವನ್ನು ನೋಡ್ಬೋದು. ಎಗ್ ಬುರ್ಜಿ ಮತ್ತು ರೋಟಿ, ಒಂದೇ ಒಂದು ತಂದೂರಿ ರೋಟಿ ಮತ್ತು ಕುಕುಂಬರ್ ರೆಗ್ಯುಲರ್ ನಮ್ದು ಊಟ ಇದೇನೆ.
ಊಟ ಮಾಡಿ ಬಂದು ಕರೆಕ್ಟಾಗಿ ಗಾಡಿ ಕುತ್ಕೊಂಡಿದ್ದೆ. ಕರೆಕ್ಟು ಇದೇ ಹೋಟ್ಲು, ಇಲ್ಲೇ ಊಟ ಮಾಡಿ ಬಂದಿದ್ದು. ಕರೆಕ್ಟಾಗಿ ಕುಂತಿದ್ದೆ. ನಮ್ಮ ಅಣ್ಣಾಚಿ ಗಾಡಿ ಅಣ್ಣ ಪಕ್ಕದಾಗ ನಿಲ್ಲಿಸಿದ್ದ. ಇಲ್ಲಿ ನಿಲ್ಲಿಸ್ದವನು ಊಟಕ್ಕೆ ಹೋಗಿದ್ದಾನೆ, ಹ್ಯಾಂಡ್ ಬ್ರೇಕ್ ಹಾಕಿಲ್ಲ. ಗಾಡಿ ಉಳ್ಕೊಂಡು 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 ಅಲ್ಲಿವರೆಗೂ ಹೋಯ್ತು. ನಾನು ಯಾಕೆ ಗಾಡಿ ಹಿಂಗೆ ಹೋಗ್ತೈತೆ ಅಂತ ನೋಡಿ ಗಾಡಿ ಮೊಬೈಲ್ ಇಲ್ಲೇ ಬಿಸಾಕಿ ಇಳ್ದು ಓಡೋಗಿ ಗಾಡಿ ಹ್ಯಾಂಡ್ ಬ್ರೇಕ್ ಹಾಕಿ ಬಂದೆ. ಏನಣ್ಣ ನೀನು thanks ಹೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ಈ ಗಾಡಿ ಹೋಗಿ ಆ ಗಾಡಿ ಗುದ್ದಬೇಕಿತ್ತು, ಜಸ್ಟ್ ಮಿಸ್ಸು. ಸೀದಾ ರಿವರ್ಸ್ ಇಲ್ಲಿಂದ ಅಲ್ಲಿಗೆ ಹೋಗೈತೆ ಗಾಡಿ. ನಾನು ಖಾಲಿ ಗಾಡಿ ಯಾರು ಡ್ರೈವರೇ ಇಲ್ಲ ಹೋಗ್ತೈತಲ್ಲಪ್ಪ ಅಂತ ಇಲ್ಲಿಂದ ಇಳಿದು ಓಡೋಗಿ ಅದೇ ಡೋರ್ ಲಾಕ್ ಮಾಡಿರಲಿಲ್ಲ, ಒಳ್ಳೆ ಕೆಲಸ ಆಯಿತು. ತೆಗೆದ್ಬಿಟ್ಟು ಹ್ಯಾಂಡ್ ಬ್ರೇಕ್ ಹಾಕಿದೆ. ಜಸ್ಟ್ ಮಿಸ್ ಅಂದ್ಕೊಳ್ಳಿ, ಆ ಶೇಪ್ ಹೊಲ್ಟೋಗ್ಬಿಡೋದು ಆ ಗಾಡಿದು. ಇಷ್ಟ್ರಾಗೆ ಮಿಸ್ ಅಂದ್ಕೊಳ್ಳಿ, ಇಷ್ಟ್ರಾಗೇನೆ ಓಡೋಗಿದ್ದಕ್ಕೆ ಒಳ್ಳೇದಾಯಿತು. ಇಲ್ಲಂದಿದ್ರೆ ಅಣ್ಣಂಗೆ ಪಾಪ ಭಾರಿ ಲಾಸ್ ಆಗ್ಬಿಡೋದು. ಹೆಂಗ ಒಳ್ಳೇದಾಯ್ತು ಬಿಡಿ, ನಮ್ಮಿಂದ ಅವ್ರಿಗೆ ಸೇಫ್ ಆಯಿತು. ಬರೀ ಹೋಗೋಣ. ಯಾವತ್ತೇ ಆಗಲಿ ಡ್ರೈವರ್ಗಳು ಗಾಡಿ ನಿಲ್ಲಿಸಿದಾಗ ಹ್ಯಾಂಡ್ ಬ್ರೇಕ್ ಹಾಕೋದನ್ನ ನೋಡಿ. ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ಅಂದರೆ ಇಂಥ ಸಮಸ್ಯೆಗಳಾಗ್ತವೆ. ಹ್ಯಾಂಡ್ ಬ್ರೇಕ್ ಹಾಕಿದೀವೋ ಇಲ್ಲ ಅನ್ನೋದು ಕನ್ಫರ್ಮೇಷನ್ ತೊಗೊಳ್ಳಿ ಫಸ್ಟು. ಓಡೋಗಿ ನನಗೆ ಸುಸ್ತಾಗೋಯ್ತು, ಗಾಬರಿಯಾಗಿ ಹೋಗ್ಬಿಟ್ಟೆ ನಾನೇನೋ ಒಂದು ಸೆಕೆಂಡ್.
ಅಲ್ಲಿಂದ ಸೀದಾ ರಾಣೆಬೆನ್ನೂರು ಟೋಲ್ ಹತ್ರ ಬಂದು ಗಾಡಿ ಸೈಡ್ಗೆ ಹಾಕಿ ಟೈರೆಲ್ಲ ಚೆಕ್ ಮಾಡಿದ್ದಾಯ್ತು. ಕಲ್ಗಿಲ್ ಯಾವುದೂ ಇಲ್ಲ. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಬಾಯ್ ಬಾಯ್ ಅಣ್ಣ, ಸಿಗೋಣ ಮತ್ತೆ. ಅವ್ರಿಗೋಸ್ಕರ ಸೈಡ್ಗೆ ಹಾಕಿದ್ದು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಟೈರೇನು ಅಷ್ಟು ಹೀಟ್ ಇಲ್ಲ, ಕ್ಲೈಮೇಟ್ ಫುಲ್ಲು ಕೂಲಾಗೈತೆ, ಹಂಗಾಗಿ ಬನ್ನಿ ಹೊರಡೋಣ ಇಲ್ಲಿಂದ. ಈಗ ಸೀದಾ ಹೆಬ್ಬಾಳ್ ಟೋಲ್ ಹತ್ರ ಬಂದು ಗಾಡಿ ಒಂದು ಅರ್ಧ ಗಂಟೆ ಗಂಟೆ ನಿಲ್ಸಿದ್ದೆ, ಸ್ವಲ್ಪ ಕೆಲಸ ಆಯ್ತು, ವಿಡಿಯೋದ ಅದೆಲ್ಲ ಮುಗಿಸ್ದು. ಸದ್ಯಕ್ಕೆ ಹೊರಗಡೆ ಕ್ಲೈಮೇಟ್ ಎಷ್ಟು ಕೂಲ್ ಐತಂದ್ರೆ ಸಖತ್ ಕೂಲ್ ಆಗೈತೆ. ಒಳಗಡೆ ಕ್ಲೈಮೇಟ್ ಮಾತ್ರ ಸಖತ್ ಹೀಟು. ಯಾಕಪ್ಪ ಅಂದ್ರೆ ಇಂಜಿನ್ ಹೀಟು, ಹೆವಿ ಧಗೆ ಹೊಡಿತದೆ ಒಳಗಡೆ ಕ್ಯಾಬಿನ್ ಒಳಗೆ. ಕ್ಯಾಬಿನ್ ಲಾರಿ ಕ್ಯಾಬಿನ್ನೇ ಹೀಟ್ ಒಂಥರ. ಹೊರಗಡೆ ಎಷ್ಟು ಕೂಲ್ ಐತೆ, ಕೈ ಇಟ್ರೆ ಸಾಕು ತಣ್ಣ ಗಾಳಿ ಬರ್ತದೆ, ಒಳಗಡೆ ಇಲ್ಲ. ಬನ್ನಿ ಇವಾಗ ಇಲ್ಲಿಂದ 30 ಕಿಲೋಮೀಟ್ರ್ ಮನೆಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಊಟ ಗೀಟ ಮಾಡ್ಕೊಂಡು ಮನೆಯಿಂದ ಬಿಡೋಣ. ಇಲ್ಲಿಂದ 30 ಕಿಲೋಮೀಟ್ರ್ ಹೋಗ್ಬೇಕು ಚಿತ್ರದುರ್ಗಕ್ಕೆ. 36, 37 ಐತೆ. ಸೀದಾ ನಮ್ಮ ಪಾರ್ಕಿಂಗ್ ಹತ್ರ ಬಂದಿದ್ದಾಯ್ತು. ಅಂದ್ರೆ ನಮ್ಮ ಪೆಟ್ರೋಲ್ ಬಂಕು ಪಾರ್ಕಿಂಗ್ ಇಲ್ಲೇ ಗಾಡಿ ಮಾಡೋದು ದಿನಾನು, ಹಂಗಾಗಿ ಪಾರ್ಕಿಂಗ್ ಅಂತ ಹೇಳ್ದೆ ಅಷ್ಟೇ. ಇಲ್ಲೇ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರೋಣ. ನಮ್ಮ ಬೆಂಜ್ ಇಲ್ಲೇ ನಿಂತೈತೆ, 8055. ಗಾಡಿ ಇಲ್ಲೇ ಎಲ್ಲ ಸೈಡ್ಗೆ ಹಾಕ್ಬೇಕು, ಜಾಗ ಎಲ್ಲ ಫುಲ್ ಗಾಡಿಗಳು ಹಾಕ್ಬಿಟ್ಟವ್ರೆ. ಇಲ್ಲೇ ಹಾಕೋಗೋಣ ಬನ್ನಿ, ಸೈಡಲ್ಲಿ ಜಾಗ ಐತೆ. ಫುಲ್ಲು ಕೆಳಗೆ ಇಳಿಸಿ ಗಾಡಿನ ಸೈಡ್ಗೆ ಹಾಕಿ ಹೋಗೋಣ. ರೋಡಲ್ಲಿದ್ದರೆ ಕಷ್ಟ, ಗಾಡಿಗಳು ಪಾಸ್ ಆಗಲ್ಲ. ಬನ್ನಿ ಗಾಡಿನ ಪಾರ್ಕ್ ಮಾಡಿದ್ದಾಯ್ತು. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟ ಗೀಟ ಮಾಡಿಕೊಂಡು ಬಂದು ಗಾಡಿ ಎತ್ಕೊಂಡು ಹೋಗೋಣ. 1 ಅವರ್ ಒಳಗೆ ಬರ್ತೀನಿ ಪಕ್ಕ.
7:40, 9 ಗಂಟೆಗೆ ಪಕ್ಕ ಬರ್ತೀನಿ. ಮನೆಗೆಲ್ಲ ಹೋಗಿ ಫ್ರೆಶ್ ಆಗಿ ಬರೋ ಅಷ್ಟೊತ್ತಿಗೆ ಟೈಮ್ ಬಂದು ಕರೆಕ್ಟಾಗಿ 10 ಗಂಟೆ ಆಗೋಯ್ತು. 9ಕ್ಕೆ ಬರ್ತೀನಿ ಅಂದರೆ 1 ಅವರ್ ಲೇಟ್ ಆಗೋಯ್ತು. ಏನು ಮಾಡ್ತೀರಾ, ಇಲ್ಲಿಂದ ಇವಾಗ ನಾನ್ ಸ್ಟಾಪ್ ಹೊಡಿಲೇಬೇಕು. ಏನು ಮಾಡ್ತೀರಿ, ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಲೇಬೇಕು. ಬನ್ನಿ ಗಾಡಿ ಓಡಿಸೋಣ. ಬೆಳಗ್ಗೆ 6 ಗಂಟೆಗೆ ಅನ್ಲೋಡ್ ಮಾಡೇ ಮಾಡ್ತಾರೆ. ಪಾರ್ಟಿ ಭಯಂಕರ ಅರ್ಜೆಂಟ್ ಐತೆ ಮಾಲು. ಪಾರ್ಟಿ ಫೋನ್ ಮೇಲೆ ಫೋನ್ ಮಾಡ್ತಾರೆ. ಬನ್ನಿ ಗಾಡಿ ಸೆಲ್ಫ್ ಹೊಡ್ಕೊಂಡು ಇಲ್ಲಿಂದ ಬಿಡೋಣ ಫಸ್ಟು. ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಬೆಂಗಳೂರು ಕಡೆ ಹೋಗೋಣ. ದುರ್ಗದಿಂದ ಬೆಂಗಳೂರು ಡ್ರೈವ್ ಮಾಡಿ ತುಂಬ ದಿನ ಆಯಿತು. 2 ಟ್ರಿಪ್ಪು ಮೈಸೂರು ಕಡೆ ಹೋಗಿದ್ದಲ್ಲ, ಹಂಗಾಗಿ ಹೆಚ್ಚು ಕಮ್ಮಿ ಒಂದು 2-3 ತಿಂಗಳಾಯ್ತು ಈ ರೋಡಲ್ಲೇ ಓಡಿಸ್ ಗಾಡಿ. ಇವತ್ತು ಹೋಗೋಣ. ಇಲ್ಲಿ ಬಿಟ್ರೆ ಸೀದಾ ಬೆಂಗಳೂರಿಗೆ. ಯಾವಾಗ ಬಂದ್ರು ಬಂಕಲ್ಲೇ ಯೂ ಟರ್ನ್ ಮಾಡ್ಕೊಂಬಿಟ್ಟು ಮೇಲಿಂದ ಬರ್ತಾ ಐತೆ. ಇವತ್ತೇ ಸುಮ್ಮನೆ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರೋಣ, ಇನ್ನೇನು ರಿವರ್ಸ್ ಹೊಡೆಯೋದು ಅಂತ ಮುಂದಕ್ಕೆ ಹೋಗಿ ಬಂದರೆ ಇಲ್ಲಿ ಯಾಕೋ ಇಷ್ಟುದ ಜಾಮ್ ಆಗೈತೆ. ಏನಕ್ಕೆ ಅಂತಂದೇ ಗೊತ್ತಾಗ್ತಾ ಇಲ್ಲ. ಜಾಮ್ ಏನಕ್ಕಿದು, ಏನಕ್ಕಿದು ಯಾರಿಗೆ ಗೊತ್ತು, ಗೊತ್ತಾಗ್ತಾ ಇಲ್ಲ. ಒಟ್ಟು ಸಖತ್ ಜಾಮ್ ಆಗೈತೆ. ಈ ಗಾಡಿ ಟಚ್ ಆಗೈತೆ, ಹಂಗಾಗಿನೇ ಇದಾಗಿರೋದು ನೋಡಿ. ಲೆಫ್ಟ್ ಸೈಡ್ ಏನಿಲ್ಲ, ಊಸ್ಟ್ ಆಗೈತೆ, ಹಂಗಾಗಿನೇ ಜಾಮ್ ಆಗಿದೆ ಇಷ್ಟೊತ್ತು. ಎಲ್ಲ ಕ್ಲಿಯರ್ ಆಯ್ತು. ಬನ್ನಿ ಇಲ್ಲಿಂದ ಹೊರಡೋಣ ಸೀದಾ ನಾನ್ ಸ್ಟಾಪ್ ಆಗಿ. ಇಲ್ಲಿ ಯಾವುದೋ ಒಂದು ಹೊಸ ಡಾಬಾ ಆಗ್ಬಿಡೈತೆ, ನೋಡೇ ಇಲ್ಲ, ಇವತ್ತೇ ನೋಡ್ತಾ ಇರೋದು. ದುರ್ಗಾ ಬಿಟ್ಟವ್ರು ಎಲ್ಲೂ ಗಾಡಿನೇ ನಿಲ್ಲಿಸ್ಲಿಲ್ಲ. ಸೀದಾ ತುಮಕೂರು ಹತ್ರ ಬಂದು ಒಂದು ಸ್ಟಾಪ್ ಕೊಟ್ವಿ. ಏನಪ್ಪ ಅಂದ್ರೆ ನಿದ್ದೆಗೆ ಹೆವಿ ನಿದ್ದೆ ಹೇಳಿತು. ತುಮಕೂರು ಹತ್ತತ್ರ ಬಂದ ತಕ್ಷಣ ಗಾಡಿ ತಳ್ಕೊಳಕ್ಕೆ ಆಗ್ಲಿಲ್ಲ, ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕಿ ಮಲ್ಕೊಂಡೆ ನಾನು ಮತ್ತು ನಮ್ಮ ಫ್ರೆಂಡ್ ಇನ್ನೊಂದು ಗಾಡಿ ಐತೆ, ಎರಡು ಗಾಡಿ ಇಲ್ಲೇ ಸೈಡ್ಗೆ ಹಾಕಿ ಮಲಗಿದ್ವಿ. ಇವಾಗ ಇಲ್ಲಿಂದ ಹೊರಡೋಣ ಬರ್ರಿ. 3 ಗಂಟೆಗೆ ಎದ್ದಿದ್ದೀವಿ, 1 ಗಂಟೆಗೆ ಮಲಗಿದ್ದು, 3 ಗಂಟೆಗೆ ಎದ್ದಿದ್ದೀವಿ. 2 ಅವರ್ ನಿದ್ದೆ ಆಗೈತೆ ಕರೆಕ್ಟಾಗಿ, ಸಾಕು. ಆರಾಮಾಗಿ ಯಶವಂತಪುರಕ್ಕೆ ಹೋಗ್ತೀವಿ ನಿದ್ದೆಗೆ. ಕ್ಯಾತ್ಸಂದ್ರ ಟೋಲ್ ಹತ್ರ ಬಂದ್ವಿ, ಇಲ್ಲ ಒಂದು ಟೀ ಕುಡ್ಕೊಂಡು ಹೋಗೋಣ ಬನ್ನಿ ಗಾಡಿ ಸೈಡ್ಗೆ ಹಾಕಿ. ಅಂತೂ ಇಂತೂ ಬೆಂಗಳೂರು ರೀಚ್ ಆಗಿದ್ದ. ಇದು ನೆಲಮಂಗ್ಲಕ್ಕೆ ಬಂದ್ರೆ ಬೆಂಗಳೂರಿಗೆ ಬಂದಂಗೆ ಅಂದ್ಕೊಂಬಿಡಿ. ಇಲ್ಲಿಂದ ಇನ್ನು ಹಾಫ್ ಆನ್ ಅವರ್ ಜರ್ನಿ ಯಶವಂತಪುರ. ಬನ್ನಿ ಆರಾಮಾಗಿ ಹೋಗ್ಬಿಡೋಣ. ಈರುಳ್ಳಿ ಗಾಡಿಗಳು, ಬಸ್ಸುಗಳು ಸಖತ್ತಿದಾವೆ. ಬೆಳಗಿನ ಜಾವ 4:30 ಟೈಮ್ ಅಲ್ವಾ, ಹಂಗಾಗಿ ಎಲ್ಲ ಟೈಮಿಂಗ್ ಪಿಕಪ್ ಮಾಡೋರೆ. ಆರಾಮಾಗಿ ಬಂದ್ವಿ, ಏನು ಟೆನ್ಷನ್ ಏನಿಲ್ಲ, ಟ್ರಾಫಿಕ್ಕು ಅಷ್ಟೇನಿಲ್ಲ, ಆರಾಮಾಗೆ ಬಂದ್ವಿ. ಯಾಕೋ ಫ್ಲೈಓವರ್ ಮೇಲೆ ಬಿಡ್ಲಿಲ್ಲ ಗಾಡಿ, ಪೊಲೀಸರು ಕೆಳಗಡೆ ಕಳ್ಸಿದ್ರಲ್ಲಿ, ಪೊಲೀಸರು ಇದ್ರು, ಏನಿಗೆ ಅಂತ ಗೊತ್ತಿಲ್ಲ. ರೆಗ್ಯುಲರ್ ಆಗಿ ಬಿಡೋರು ಫ್ಲೈಓವರ್ ಮೇಲೆ. ನಾನು ಬಂದು ಒಂದು 3 ತಿಂಗಳಾಯ್ತು ಬೆಂಗಳೂರಿಗೆ ಲಾರಿ ತೊಗೊಂಡು. ಏನು ಸಮಸ್ಯೆನೋ ಗೊತ್ತಿಲ್ಲ, ಏನು ಕ್ಲೋಸ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಒಟ್ಟು ಬಿಡಲಿಲ್ಲ. ಕೆಳಗೆ ಬಂದಿದ್ದೀವಿ. ಟೈಮ್ ಬಂದು ಕರೆಕ್ಟಾಗಿ 5:10. ಸ್ವಲ್ಪ ಟ್ರಾಫಿಕ್ ಆಗಿರುತ್ತೆ, ಯಾಕಂದರೆ ಸ್ಲೀಪರ್ಗಳೆಲ್ಲ ಬಂದಿರ್ತಾವಲ್ಲ ಬೆಂಗಳೂರಿಗೆ, ಎಂಟ್ರಿ ಆಗಿರ್ತಾವ ಆಲ್ರೆಡಿ, ಅದಕ್ಕೆ ಸ್ವಲ್ಪ ಲೈಟಾಗಿ ಟ್ರಾಫಿಕ್ ಆಗಿರುತ್ತೆ, ನೋಡ್ಕೊಂಡು ಹೋಗೋಣ. ನೋಡಿ ಎಲ್ಲ ಎಂಟ್ರಿ ಆಗ್ತಾ ಇದಾವೆ ಸ್ಲೀಪರ್ಸ್ ಎಲ್ಲ, ಸ್ಲೀಪರ್ ಬಸ್ಗಳು. 5:20ಕ್ಕೆ ಗೊರಗುಂಟೆಪಾಳ್ಯ ರೀಚ್ ಆದರೆ ನಂದು 5 ನಿಮಿಷಕ್ಕೆ ಪಾಯಿಂಟ್ಗೆ ಹೋಗ್ಬಿಡ್ತೀನಿ. ಇಲ್ಲಿಂದ 2 ಕಿಲೋಮೀಟ್ರ್ ಅಷ್ಟೇ. ಬನ್ನಿ ಸೀದಾ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗುವ. ಬೇಗ ಬಂದ್ವಿ ಆಲ್ಮೋಸ್ಟ್. ಆ್ಯಕ್ಚುಲಿ ಅನ್ಲೋಡಿಂಗ್ ಪಾಯಿಂಟ್ ಇಲ್ಲೇ ಹಿಂದೆನೇ ಇದೆ, ಬಟ್ ಗಾಡಿ ನಿಲ್ಸೋಕೆ ಜಾಗ ಇಲ್ಲ. ಗಾಡಿ ನಿಲ್ಸೋಕೆ ಜಾಗ ನೋಡ್ತಾ ಇದ್ದೀನಿ, ಹೋಗುತ್ತಾ ಇಲ್ಲಿ ಗಾಡಿ? ಏನೋ ಟ್ರಂಚ್ ಬೇರೆ ಹೊಡ್ದಂಗವ್ರೆ ಗುರು.
ಫೈನಲ್ ಆಗಿ ಸೇಫ್ ಆಗಿ 2 ಗಂಟೆ ನಿದ್ದೆ ಮಾಡಿಕೊಂಡು ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ರೀಚ್ ಆಗಿ ಹಾಫ್ ಆನ್ ಅವರ್ ಆಯಿತು. ಇಲ್ಲಿ ಸಮಸ್ಯೆ ಆಗ್ಬಿಟ್ಟೈತೆ, ಏನನ್ನು ತೋರಿಸ್ತೀನಿ ಬನ್ನಿ. ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸಿದ್ದೀನಿ. ಅನ್ಲೋಡಿಂಗ್ ಪಾಯಿಂಟ್ ಎಲ್ಲಪ್ಪ ಅಂದರೆ ಅಲ್ಲಿ ಬ್ಲೂ ಕಲರ್ದೊಂದು ಕಂಟೈನರ್ ಥರ ಗಾಡಿ ಕಾಣ್ತಾ ಇತ್ತು ನೋಡಿ, ಈ ಟಾಟಾ ಏಸಿ ಮುಂದೆ ಗಾಡಿ ಜಸ್ಟ್ ರೈಟ್ ಸ್ವಲ್ಪ ಕಾಣ್ತಾ ಇತ್ತು ನೋಡಿ ಗಾಡಿ, ಅದಷ್ಟೇ. ಆ ಗಾಡಿ ಟ್ರಬಲ್ ಆಗಿ ನಿಂತೈತೆ. ನಮ್ಮ ಗಾಡಿ ಅಲ್ಲೇ ನಿಲ್ಸಿ ಖಾಲಿ ಮಾಡಬೇಕು. ಅದ್ರ ಜಾಯಿಂಟನ್ನು ಕಟ್ಟಾಗಿತ್ತಂತೆ. ಈಗ ಜಾಯಿಂಟ್ನ ತೊಗೊಂಬರ್ತಾರಂತೆ, ತೊಗೊಂಬಂದು 8-9 ಗಂಟೆ ಅಷ್ಟೊತ್ತಿಗೆ ಫಿಟ್ ಮಾಡ್ತೀವಿ, ಆಮೇಲೆ ಅನ್ಲೋಡ್ ಮಾಡ್ಕೊಳ್ರಿ ನೀವು ಅಂತ ಹೇಳ್ತವ್ರೆ. ಪಾರ್ಟಿಗೆ ಫೋನ್ ಮಾಡಿದರೆ ವೆಯ್ಟ್ ಮಾಡೋದು ನೋಡೋಣ ಅಂತ ಹೇಳ್ತವ್ರೆ. ಪಾರ್ಟಿಗೆ ಮಾಲ್ ಸಿಕ್ಕಾಪಟ್ಟೆ ಅರ್ಜೆಂಟ್ ಇದೆ. ನಿನ್ನೆಯಿಂದ ಫೋನ್ ಮೇಲೆ ಫೋನ್ ಹೊಡಿತಾರೆ ಅವ್ರು, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಆ ಗಾಡಿ ಟ್ರಬಲ್ ಆಗಿ ನಿಂತಿರೋದು ಅಂತ ಯಾರೇ ನಿಲ್ಸ್ಕೊಂಡ್ರಲ್ಲ, ಟ್ರಬಲ್ ಆಗಿರೋದಕ್ಕೆ ಯಾರೇನು ಮಾಡೋಕ್ಕಾಗುತ್ತೆ ಹೇಳಿ, ಅಡ್ಜಸ್ಟ್ ಮಾಡ್ಕೊಬೇಕು. ಪಾರ್ಟಿನೂ ಕೂಲಾಗಿ ಅವ್ರಿಗೆ ಹೇಳ್ತಾರೆ, ಬೇಗ ರೆಡಿ ಮಾಡಿಸ್ಕೊಂಡು ತೆಗೀರಿ, ಅನ್ಲೋಡ್ ಮಾಡ್ಕೊಬೇಕು ನಾವು, ಮಾಲ್ ಬಂದೈತೆ ನಮಗೆ ಅಂತ. ಹೆಚ್ಚು ಕಡಿಮೆ ಅವ್ರಿಗೊಂದು 70 ಚೀಲ ಏನೋ ಅರ್ಜೆಂಟ್ ಇದೆ ಅಂತೆ. ಐಟಮ್ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ, ಮಿಕ್ಸಿಂಗ್ ಐತೆಲ್ಲ, ಒಂದು 5-6 ಐಟಮ್ಮು ಇದಾವೆ ಗಾಡೀಲಿ. ಅಂದರೆ ಒಂದೇ ಬ್ಯಾಗು, ಸೇಮ್ ಬ್ಯಾಗೆ, ಅದ್ರ ನಂಬರ್ ಚೇಂಜ್ ಚೇಂಜ್ ಇರ್ತದೆ. ಈಗ ಹಸುಗೆ ಬೇರೆ ಮತ್ತು ಕೋಳಿಗೆ ಬೇರೆ, ಆ ಥರ ಫೀಡ್ಸ್ ಎಲ್ಲ ಬೇರೆ ಬೇರೆ ಇರ್ತದೆ. ಹಾಗಾಗಿ ಅವ್ರಿಗೆ 70 ಚೀಲ ಬೇಕಾಗಿರೋದು ಎಲ್ಲ ಐತೋ ಗೊತ್ತಿಲ್ಲ, ಅದು ಅರ್ಜೆಂಟ್ ಐತೆ, ಖಾಲಿ ಮಾಡ್ಕೊಬೇಕಂತವ್ರೆ. ನೋಡೋಣ ಏನು ಮಾಡ್ತಾರಂತ. ನಾವು 1 ಗಂಟೆ 2 ಗಂಟೆ ರೆಸ್ಟ್ ಮಾಡೋಣ ಅವ್ರು ಬರೋವರೆಗೂ. ಅವ್ರು ಬಂದಮೇಲೆ ನೋಡೋಣ ಹೆಂಗೆ ಹೇಳ್ತಾರೆ ಹಂಗೆ ಮಾಡೋಣಂತೆ. ಪಟ ಪಟ ಅಂತ ಹಗ್ಗ ತಾಡ್ಪಲೆಲ್ಲ ಬಿಚ್ಚಿ ಹಾಕಿದಾಯ್ತು ನೋಡ್ಬೋದು. ಖಾಲಿ ಮಾಡ್ತಾ ಇದ್ದಾರೆ, ಬೇಗ ಬೇಗ ಮಾಡಿಸ್ಬೇಕು, ಯಾಕಂದ್ರೆ ರೋಡ್ ಜಾಮ್ ಆಗ್ಬಿಟ್ಟೈತೆ ನೋಡಿ. ರೋಡ್ಗೆ ಹಾಕ್ಬಿಟ್ಟಿದ್ವಿ ಫುಲ್ ಗಾಡಿ. ಹಾಗಾಗಿ ಈ ಗಾಡಿ ಟ್ರಬಲ್ ಆಗಿ ನಿಂತೈತಿ, ಇಲ್ಲಾಂದ್ರೆ ಹಿಂಗೆ ಹಿಂಗೆ ಹೊಡಿಬೋದಿತ್ತು. ಈ ಗಾಡಿಯಿಂದ ಸಮಸ್ಯೆ ಇವತ್ತು ನಮಗೆ. ಇದೇನು ಜಾಯಿಂಟು ಕಟ್ಟಾಗಿ ನಿಂತಿರೋದು ಇದೇ ಗಾಡಿನ, ಆವಾಗಲೇ ತೋರಿಸಿದ್ನಲ್ಲ ಇದೇ ಗಾಡಿನೇ. ಈಗೇನು ಮಾಡೋಕ್ಕಾಗಲ್ಲ, ಹಿಂಗೆ ನಿಲ್ಸಿ ಖಾಲಿ ಮಾಡಿಸ್ಬೇಕು. ಆಲ್ರೆಡಿ 2 ನಿಟ್ ಖಾಲಿ ಆಯಿತು, ಬೇಗ ಬೇಗ ಖಾಲಿ ಮಾಡ್ಸೋಣ. ಇನ್ನು 7 ನಿಟ್ ಐತೆ. ಗಾಡಿನ ಎಲ್ಲ ಖಾಲಿ ಮಾಡಿದ್ದಾಯಿತು. ಏನಪ್ಪ ಸಮಸ್ಯೆ ಅಂದರೆ 2 ಡೆಲಿವರಿ ಲೋಡ್ ಮಾಡ್ಕೊಂಬಂದಿದ್ದು ನಾವು. ಒಂದು ಡೆಲಿವರಿ ಬಂದು ಯಶವಂತಪುರ, ಇನ್ನೊಂದು ಡೆಲಿವರಿ ಬಂದು ಚನ್ನಪಟ್ಟಣಕ್ಕೆ. ಚನ್ನಪಟ್ಟಣಕ್ಕೆ ಬರೀ ಒಂದೇ 1 ಟನ್ ಮಾಲಿತ್ತು. ಹಾಗಾಗಿ ನೋಡ್ಬೋದು, ಒಂದು ಪೋಟ್ರ್ ಗಾಡಿನ ಬಾಡಿಗೆ ಮಾಡಿಬಿಟ್ಟು ಇಲ್ಲಿಂದ ಹಾಕಿ ಕಳಿಸ್ತಾ ಇದೀವಿ ಮಾಲ್ನ. 20 ಚೀಲ ನೋಡ್ಬೋದು, ಇದೇ ಪೋಟ್ರದ್ದು ಬುಕ್ ಮಾಡ್ಕೊಂಡಿದ್ದು 20 ಚೀಲ ಇದೇ ಗಾಡಿಗೆ ಹಾಕಿ ಡಂಪ್ ಮಾಡಿ ಕಳಿಸ್ತೀವಿ. ಯಾಕಪ್ಪ ಅಂದರೆ ಇಷ್ಟು ದೊಡ್ಡ ಗಾಡಿ ತೊಗೊಂಡು ಇಲ್ಲಿಂದ ಬರೀ 20 ಚೀಲಕ್ಕೆ 70 ಕಿಲೋಮೀಟ್ರ್ ಹೋಗೋಕ್ಕಾಗಲ್ಲ, 60-70 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಹಂಗಾಗಿ ಈ ಗಾಡಿಗೆ ಹಾಕಿ ಕಳ್ಸೋಣ ಅಂತ ಕಳಿಸ್ತಾ ಇದೀವಿ ಅಷ್ಟೇ. ನೋಡ್ಬೋದು ನಮ್ಮ ಗಾಡಿ ಸದ್ಯಕ್ಕೆ ಇಲ್ಲೇ ಪಾರ್ಕಿಂಗ್ ಹಾಕೊಬೇಕು, ಒಳಗಡೆ ನೋಡ್ಬೇಕು, ಲೋಡ್ ಸೆಟ್ ಮಾಡಬೇಕು. ಯಾರು ಬಂದಿಯಾರು ನೋಡಿ, ಯಾರು ಗೊತ್ತಾಯ್ತಾ ಇವರು?
ಏನ್ ಸ್ವಾಮಿ ನೀವಿಲ್ಲೇ?
ಗೊತ್ತಾಗಿರಲ್ಲ. ಯಾವೂರು ನಿಂದು?
ನಮ್ದು ಇಲ್ಲ,
ಯಾವೂರು ನಿಂದು?
ನಮ್ದು ನಾಗಮಂಗ್ಲ.
ಓಹೋ, ನೀನೇನ ರಾಕಿ ಅಂದರೆ?
ಹಾ, ನಾವೇನೆ ನಾವೇನೆ. You see, you see, you see.
ಇವನೇ ನೋಡ್ರಿ ರಾಕಿ, ಇವನೇ ನೋಡ್ರಿ ರಾಕಿ ಅಂದರೆ. ಫೈನಲ್ ಆಗಿ ಟ್ರಿಪ್ ಪೂರ್ತಿ ಕಂಪ್ಲೀಟ್ ಆಯಿತು. ಗಾಡಿ ಲೋಡ್ ಮಾಡ್ಕೊಂಬಂದು ಅನ್ಲೋಡ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಸದ್ಯಕ್ಕೆ ನಾವು ಇವಾಗ ಏನು ಮಾಡ್ತಾ ಇದೀವಿ ಅಂದರೆ ಗಾಡೀಲಿ ಕುಂತಿದೀವಿ ನೋಡಿ. ಮಾಮ
ಏನ್ ಮಾಡ್ತದೀವಿ ಅಂದ್ರೆ Welcome back.
ನೋಡಿ, welcome back to.
ನಾನೇ ರಾಕಿ,
ನೀನೇನಾ?
ನಾನೇ.
ನೀನೇನಾ?
You see, you see.
ನೀನ್ ಹೆಂಗ್ ಕಾಣ್ತಿದೆ ಗೊತ್ತಾ?
ಏ ಬೇಡ ಸುಮ್ನಿರಪ್ಪ, ಮತ್ ಕಾಮೆಂಟ್ ಆಗ ಅದೇ ಬರ್ತಾ, ಬೇಡ ಸುಮ್ನಿರ.
ಏ ನಾನು ಹೇಳೋದ್ ಕೇಳು. ಅದ್ಯಾರೋ ಇತ್ತೀಚೆಗೆ ತಡಿ, ಆಮೇಲೆ ಹೇಳ್ತೀನಿ, ನೆನ್ಸ್ಕೊಂಡು ಹೇಳ್ತೀನಿ, ಪರ್ಸ್ನಲ್ ಆಗಿ ಹೇಳ್ತೀನಿ, ಸುಮ್ಮನೆ ಬೇಡ. ಇವಾಗ ಹೆಂಗ್ ಕಾಣ್ತಿದಾರೆ ಕಮೆಂಟ್ ಮಾಡಿ ಹೇಳಿ, ಯಾರ ತರ ಕಾಣ್ತಿದ್ದಾನೆ ಅಂತ. ಫೇಸ್ ಕಟ್ ಮ್ಯಾಚ್ ಆಗ್ತಿದೆ.
ಏ ಬಾಕ ಬೇಡ ಸುಮ್ನಿರು, ಆಮೇಲೆ ತುಕಳ ಅದು ಇದು ಏನೇನೋ ಕಮೆಂಟ್ ಮಾಡ್ತಾರೆ, ಸುಮ್ನಿರಪ್ಪ ಬೇಡ.
ಈಗ ಸದ್ಯಕ್ಕೆ ಏನಪ್ಪ ಪ್ಲಾನಿಂಗ್ ಅಂದ್ರೆ, ನಮ್ಮ ರಾಕಿ ಈ ಗಾಡಿಗೆ ಹೋಗ್ತಾನೆ, ನಾನು ಇನ್ಮೇಲೆ ಈ ಗಾಡಿ ಓಡಿಸೋದಿಲ್ಲ. ಇದೇ ನಮ್ಮ ಲಾಸ್ಟ್ ಟ್ರಿಪ್ 8 wheel. But ಮುಂದೆ ಓಡಿಸ್ಬೋದೇನೋ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಇದೇ ಲಾಸ್ಟ್ ಟ್ರಿಪ್ಪು 8 wheel. ಇನ್ಮೇಲೆ ರಾಕಿ ಒಬ್ಬನೇ ಗಾಡಿ ಓಡಿಸ್ಕೊಂತಾನೆ, ನಾವು ಬೇರೆ ಗಾಡಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಯಾವ ಗಾಡಿಗೆ ಹೇಳ್ತೀನಿ, ಆ ಗಾಡೀಲಿ ನೆಕ್ಸ್ಟ್ ವ್ಲಾಗ್ಸ್ ಬರ್ತದೆ. ನಮ್ಮದೇ ಗಾಡಿ, ಇರೋ ಗಾಡಿನೇ, ಏನು ಹೊಸ ಗಾಡಿ ಅಲ್ಲ. ಅದರಲ್ಲೇನು ಮುಚ್ಚು ಮರೆ 8055 ಓಡಿಸ್ತೀನಿ ಸ್ವಲ್ಪ ದಿನ. ಗಾಡಿ ನಿಂತೆ ಸದ್ಯಕ್ಕೆ, ಹಂಗಾಗಿ ನಾನಿವಾಗ 8055 ಹೋಗ್ತೀನಿ, ರಾಕಿ ಈ ಗಾಡಿ ಓಡಿಸ್ತಾನೆ, ಇಬ್ಬರು ಸಪ್ರೇಟ್ ಆಗ್ತಾ ಇದೆ. ಕಣ್ಣೀರೇಕೆ ಬಿಸಿ ಬಿಸಿ ರೇಕೆ.
ಬಿಸಿ ಬಿಸಿ ಬೇಕು.
ಈಗ ಸದ್ಯಕ್ಕೆ ಟಿಫನ್ ಮಾಡ್ಕೊಂಬರ್ಬೇಕು, ಹೋಗಿ ಟಿಫನ್ ಗಿಫನ್ ಮಾಡಿಕೊಂಡು ಬಂದು ಲೋಡ್ ಸೆಟ್ ಮಾಡಬೇಕು. ಬನ್ನಿ ಟಿಫನ್ ಮಾಡ್ಕೊಂಡು ಬರೋಣ ಹೋಗಿ, ನಡಿಯಪ್ಪ.